ಹಲೋ, ಹಾಯ್, ಎಲ್ಲರಿಗೂ ನಮಸ್ಕಾರಗಳು. The magician 111 ಟ್ಯಾರೋಟ್ಗೆ ಸ್ವಾಗತ. ಯಾರೆಲ್ಲ ನನ್ನ ಚಾನಲ್ನ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡ್ತಾ ಇದ್ದೀರೋ ಎಲ್ರಿಗೂ ಧನ್ಯವಾದಗಳು. ಇವತ್ತಿನ ದಿನ ಬಂದು ಫೆದರ್ ರೀಡಿಂಗ್ ಆಗಿರುತ್ತೆ. ಫೆದರ್ ರೀಡಿಂಗಲ್ಲಿ ನಿಮ್ಮ ಜೀವನಕ್ಕೆ ನಿಮ್ಮ ಮುಂದಿನ ಬೆಳವಣಿಗೆ ಏನಿದೆ ಈ ಫೆದರ್ಗಳ ಮೂಲಕ ನಿಮಗೆ ಹೇಳುವಂಥದ್ದು. ಈ ಫೆದರ್ಗಳನ್ನು ಪ್ರೇಯರ್ ಮಾಡಿ, ನೀವು ಪ್ರೇಯರ್ ಮಾಡಿದ ನಂತರ ಈ ಫೆದರಲ್ಲಿರುವಂಥ ಕಲರ್ಸ್ಗಳನ್ನು ನೀವು ಚೂಸ್ ಮಾಡಿ, ಯಾವ ಫೆದರನ್ನು ಚೂಸ್ ಮಾಡಿರ್ತೀರ ಆ ಫೆದರ್ ಮೂಲಕ ನಿಮಗೆ ಮುಂದೆ ಏನು ಬದಲಾವಣೆ ಆಗ್ತಾ ಇದೆ, ನಿಮ್ಮ ಜೀವನಕ್ಕೆ ಏನು ಬದಲಾವಣೆ ಬರ್ತಾ ಇದೆ ಅಂತ ನೋಡೋಣ. ನಂಬರ್ 1, 2, 3, 4, 5 ಕಲರ್ಸ್ ಇದೆ. ನಿಮಗೆ ಇದರಲ್ಲಿ ಯಾವುದು ರೆಸೊನೇಟ್ ಆಗ್ತಾ ಇದೆ ಅಂತ ಯೋಚನೆ ಮಾಡಿ ತಗೊಳ್ಳಿ, ಪ್ರೇಯರ್ ಮಾಡಿ. ನೀವು ಚೂಸ್ ಮಾಡ್ಕೊಂಡಿದ್ದೀರಾ ಅಂತ ತಿಳ್ಕೊಂಡಿದ್ದೀರಿ. ನಂಬರ್ 1 ಬಂದು number 1 light blue colour feather. ಇದು ನಿಮ್ಮ ಬಗ್ಗೆ ಏನು ಹೇಳುತ್ತೆ ಅಂತ ಅಂದರೆ, ನೀವು ಬೇರೆಯವ್ರಿಗೆ ತುಂಬ ಇನ್ಸ್ಪಿರೇಷನ್ ಆಗಿರುವಂಥ ವ್ಯಕ್ತಿಗಳು ನೀವಾಗಿರ್ತೀರಾ. ಮತ್ತು ನೀವು ಒಂದು ಬುದ್ಧಿವಂತಿಕೆಯಿಂದ ಇರುವಂಥ ವ್ಯಕ್ತಿಗಳು, ತುಂಬ ಬುದ್ಧಿಯನ್ನು ಉಪಯೋಗಿಸುವಂಥ ವ್ಯಕ್ತಿಗಳು ನೀವಾಗಿರ್ತೀರ. ಮತ್ತು ಒಂದು ನಂಬಿಕೆನ ಇಡ್ತೀರಾ. ನೀವು ಏನೋ ಒಂದು ಕೆಲಸ ಮಾಡೋಕೆ ಹೋದರೂ ಪ್ರತಿಯೊಂದರಲ್ಲೂ ನಂಬಿಕೆ ಇಟ್ಟು ಕೆಲಸ ಮಾಡುವಂಥ ವ್ಯಕ್ತಿಗಳು ನೀವಾಗಿರ್ತೀರಾ. ತುಂಬ ನಂಬಿಕೆಯನ್ನು ಇಟ್ಟಿರುವಂಥದ್ದು. ಮತ್ತು ಅದರಿಂದನೂ ಕೂಡ ಅದು ನಾನು ಮಾಡ್ತಾ ಇರುವಂಥ ಕೆಲಸದಲ್ಲಿ ತುಂಬ ಎಕ್ಸ್ಪೆಕ್ಟೇಷನ್ನ ನೀವು ಇಟ್ಕೊಳ್ಳುವಂಥದ್ದು. ಅದರಿಂದ ನಾನು ಕಷ್ಟಪಟ್ಟಿರೋದಕ್ಕೆ ಒಂದು ವ್ಯಾಲ್ಯೂ ಸಿಗಬೇಕು ಅನ್ನೋ ಮೆಂಟಾಲಿಟಿ ನಿಮಗೆ ಇರುವಂಥದ್ದು ಇಲ್ಲಿ ಕಾಣಿಸ್ತಾ ಇದೆ. ತುಂಬ ಅಂದರೆ ತುಂಬ ಪವರ್ಫುಲ್ ಆಗಿರುವಂಥ ವ್ಯಕ್ತಿಗಳು ನೀವಾಗಿರ್ತೀರ. ಬೇರೆಯವ್ರಿಗೆ ಒಂದು ತುಂಬ ಇನ್ಸ್ಪಿರೇಷನ್ ಆಗಿರುವಂಥ ವ್ಯಕ್ತಿಗಳು ನೀವಾಗಿರ್ತೀರ. ತುಂಬ ಅಂದರೆ ಇವಾಗ ಸದ್ಯಕ್ಕೆ ಬದಲಾವಣೆಗಳಾಗ್ತಾ ಇರುವಂಥದ್ದು ಅಂದರೆ ಏನು ಅಂತಂದರೆ, ನೀವು ಇಷ್ಟು ದಿನ ಏನು ಹಾರ್ಡ್ ವರ್ಕನ್ನು ಮಾಡ್ತಾಯಿದ್ರಿ, ಇಷ್ಟು ದಿನ ಏನು ತುಂಬ ಎನರ್ಜಿಯಾಗಿ ಕಷ್ಟಪಡ್ತಾಯಿದ್ರಿ, ತುಂಬ ಜವಾಬ್ದಾರಿಗಳನ್ನು ಹೊಂದಿದ್ರಿ, ನೀವು ತುಂಬ ಕಷ್ಟಪಡ್ತಾ ಇದ್ದೀರಾ ಇಲ್ಲಿ ಅಂತ ಇದೆ. ತುಂಬ ಎನರ್ಜಿಯಾಗಿ ತುಂಬ ಕಷ್ಟಪಟ್ಟು ಮೇಲ್ ಬಂದಿರುವಂಥ ವ್ಯಕ್ತಿಗಳು ನೀವಾಗಿರ್ತೀರ. ಇನ್ನು ಕಷ್ಟಪಡ್ತಾ ಇರುವಂಥ ವ್ಯಕ್ತಿಗಳು ಕೂಡ ನೀವು ಆಗಿರ್ತೀರಾ. ಅದು ಯಾವಾಗ ನನ್ನ ಕಷ್ಟಪಟ್ಟಿದ್ದಕ್ಕೆ ಒಂದು ಬೆಲೆ ಸಿಗುತ್ತೆ ಅನ್ನೋದ್ರ ಬಗ್ಗೆ ಯೋಚನೆ ಮಾಡ್ತಾ ಒಂದು ನಂಬಿಕೆನ ಇಟ್ಟು ನೀವು ಯಾವಾಗಲೂ ಮುಂದೆ ಹೋಗ್ತಾ ಇರ್ತೀರ. ಕಷ್ಟಪಟ್ಟಿದ್ದಕ್ಕೆ ಒಂದು ಬೆಲೆ ಸಿಗುತ್ತೆ ಅನ್ನೋದ್ರ ಕಡೆ ಗಮನನ ನೀವು ಕೊಡ್ತಾ ಇರ್ಬೋದು. ಮತ್ತು ಇಲ್ಲಿ ಏನಂದರೆ ಒಂದು ಸ್ವಲ್ಪ ಹುಷಾರಾಗಿರಿ ಅಂತಲೂ ಕೂಡ ಬಂದಿರುವಂಥದ್ದು. ನೀವು ಹೋಗ್ತಾ ಇರುವಂಥ ದಾರಿಯಲ್ಲಿ ಒಂದು ಸ್ವಲ್ಪ ಎಚ್ಚರಿಕೆ ಇರಬೇಕು. ನಿಮಗೆ ತುಂಬ ಚುರುಕುತನ ಇರೋದ್ರಿಂದ ಹಿಂದೆ ಮುಂದೆ ನೋಡದೆ ಹೋಗುವಂಥದ್ದು ಮಾಡ್ತೀರಾ ನೀವು. ನಿಮ್ಮ ಮಹತ್ವಾಕಾಂಕ್ಷೆಗಳನ್ನು ನೀಡುವಂಥ ಬೇಕು ಅಂದರೆ ನೀವು ಏನು ಮಹತ್ವಾಕಾಂಕ್ಷೆಯನ್ನು ಇಟ್ಕೊಂಡಿದ್ದೀರಾ ಅದು ನಿಮಗೆ ನಿಮ್ಮ ಜೀವನಕ್ಕೆ ಬರುವಂಥದ್ದು. ಆದರೆ ಒಂದು ಸ್ವಲ್ಪ ಎಚ್ಚರಿಕೆಯಿಂದ ಮುಂದೆ ಕಾಲನ್ನ ಮುಂದೆ ಹೆಜ್ಜೆನ ಇಡುವಂಥದ್ದು ಮಾಡಿ, ಅದರಿಂದ ತುಂಬ ಸಕ್ಸಸ್ಸನ್ನು ಕಾಣ್ತೀರಾ. ನೀವೇನು ಆಸೆನ ಇಟ್ಕೊಂಡು ಹೊರಟಿದ್ದೀರಾ, ನಿಮ್ಮ ಜವಾಬ್ದಾರಿಗಳನ್ನು ಇಟ್ಕೊಂಡು ಹೊರಟಿದ್ದೀರಾ, ಅದಕ್ಕೆ ಒಂದು ಒಳ್ಳೆ ಪ್ರತಿಫಲ ಸಿಗುವಂಥದ್ದು. ತುಂಬ ತುಂಬ ಪವರ್ಫುಲ್, ನಿಮ್ಮ ಜೀವನಕ್ಕೆ ಒಂದು ಪವರ್ಫುಲ್ ಏನೋ ಒಂದು ಸಡನ್ನಾಗಿ ನೀವು ಇಷ್ಟು ದಿನ ಕಷ್ಟಪಟ್ಟಿರೋದಕ್ಕೆ ಒಂದು ಏನೋ ಒಂದು ಆಗುವಂಥದ್ದು, ಒಂದು ಏನೋ ಒಂದು ಆಗುವಂಥದ್ದು ಅಂದರೆ ತುಂಬ ಕಷ್ಟಪಟ್ಟಿದ್ದಕ್ಕೆ ಒಂದು ಅದು ಒಂದು ಒಳ್ಳೆ ವ್ಯಾಲ್ಯೂ ಸಿಗುವಂಥದ್ದು ಆಗಿರುತ್ತೆ. ನೀವು ನಂಬಿಕೆ ಇಟ್ಟು ಈ ಕೆಲಸನ ಮಾಡ್ತಾ ಇರುವಂಥದ್ದು, ಈ ಕೆಲಸದಿಂದ ಒಂದು ಒಳ್ಳೆ ಅದಾಗೋದ್ರಲ್ಲಿ ಇದೆ. ಬಟ್ ಒಂದು ಸ್ವಲ್ಪ ಹುಷಾರಾಗಿ ಹೆಜ್ಜೆನ ಇಡಬೇಕಾಗಿದೆ. ನೀವು ಹುಷಾರಾಗಿ ಒಂದು ಸ್ವಲ್ಪ ಗಂಭೀರವಾಗಿ ನೋಡಿಕೊಂಡು ಹೆಜ್ಜೆಗಳನ್ನು ಇಡುವಂಥದ್ದು, ಸರಿಯಾದ ರೀತಿಯಲ್ಲಿ ಹೋಗುವಂಥದ್ದನ್ನು ಮಾಡಿ. ಒಂದು ಸ್ವಲ್ಪ ಹೆಚ್ಚು ಕಡಿಮೆ ಆದರೂ ಪ್ರಾಬ್ಲಮ್ಸ್ ಕ್ರಿಯೇಟ್ ಆಗುತ್ತೆ. ಬಟ್ ಅದನ್ನು ಸ್ವಲ್ಪ ಮಟ್ಟಿಗೆ ಸರಿ ಮಾಡ್ಕೊಳ್ಳಿ ಅಂತ ನಿಮಗೆ ಹೇಳ್ತಾ ಇರುವಂಥದ್ದು. ನಂಬರ್ 2 ಬಂದು ಪಿಂಕ್ ಕಲರ್ ಫೆದರ್. ಇದು ನೀವು ಪ್ರೀತಿ ಮಾಡ್ತಾ ಇರುವಂಥದ್ದು, ನೀವು ಪ್ರೀತಿನ ಎಕ್ಸ್ಪೆಕ್ಟ್ ಮಾಡುವಂಥದ್ದು. ಇದೇ ರೀತಿ ಪ್ರೀತಿನ ಮಾಡಬೇಕು, ನಾನು ಇದೇ ರೀತಿ ಇರಬೇಕು ಅನ್ನೋದು ನಿಮ್ಮ ತಲೆಯಲ್ಲಿ ಇಲ್ಲ. ನೀವು ಪ್ರೀತಿ ಮಾಡಬೇಕು ಅಂದರೆ ಎಲ್ಲರನ್ನೂ ಒಂದೇ ಥರ ಇಷ್ಟಪಡುವಂಥದ್ದು, ನೀವು ಇಷ್ಟ ಬಂದಿರೋ ಥರ ಪ್ರೀತಿಯನ್ನು ಮಾಡುವಂಥದ್ದು, ಪ್ರೀತಿಯನ್ನು ಕೊಡುವಂಥದ್ದು. ಅಂದರೆ ಇದೇ ಥರ ಪ್ರೀತಿ ಮಾಡಬೇಕು, ಅವರಿಗೆ ಇದೇ ಥರ ಇಷ್ಟ ಆಗುತ್ತೆ, ಈ ಥರ ಪ್ರೀತಿ ಮಾಡಿದರೆ ಈ ಥರ ಇಷ್ಟ ಆಗುತ್ತೆ, ಅವ್ರಿಗೆ ಈ ಥರ ನಾನು ಮಾತಾಡಬೇಕು, ಈ ಥರ ಖುಷಿಯಾಗಿ ಇರಬೇಕು, ಅವ್ರನ್ನ ಈ ಥರ ನೋಡ್ಕೋಬೇಕು ಅನ್ನೋದು ನಿಮ್ಮ ತಲೆಯಲ್ಲಿ ಇಲ್ಲದೆ ಇರುವಂಥದ್ದು. ಪ್ರೀತಿ ಅಂದರೆ ಒಂದೇ, ಅದು ಎಲ್ರಿಗೂ ಒಂದೇ ಥರ ಕೊಡುವಂಥದ್ದು ಆಗಿರುತ್ತೆ. ಪ್ರೀತಿಯಿಂದ ಮಾತಾಡೋದು, ತುಂಬ ಚೆನ್ನಾಗಿ ಎಲ್ರನ್ನೂ ಮಾತಾಡುವಂಥದ್ದು, ಎಲ್ರಿಗೂ ಪ್ರೀತಿ ಕೊಡುವಂಥದ್ದು ನಿಮ್ಮ ವ್ಯಕ್ತಿತ್ವ ಆಗಿರುವಂಥದ್ದು. ಮತ್ತು ನೀವು ಇಲ್ಲಿ ಬಂದಿರೋದು ನೀವು ಏನು ಅಂದರೆ ಒಂದು ಪರ್ಪಸ್ ಇದೆ, ಒಂದು ಏನೋ ಉದ್ದೇಶ ಇದೆ. ನೀವು ಇಲ್ಲಿ ಬಂದಿರೋದು ಏನೋ ಉದ್ದೇಶಪೂರ್ವಕವಾಗಿ ನೀವು ಬಂದಿರುವಂಥದ್ದು, ಒಂದು ಅಮರತ್ವ ಇರುವಂಥ ವ್ಯಕ್ತಿಗಳು ನೀವು ಆಗಿರ್ತೀರ. ನಿಮ್ಮ ಜೀವನಕ್ಕೆ ಯಾವಾಗಲೂ ಬೇರೆಯವ್ರಿಗೆ ಒಂದು ನಗಿಸೋದು, ಮತ್ತು ನೀವು ನಿಮ್ಮ ಬಗ್ಗೆ ಜಾಸ್ತಿ ಕಾನ್ಫಿಡೆಂಟ್ ಆಗಿರುವಂಥ ವ್ಯಕ್ತಿಗಳು ನೀವು ಆಗಿರ್ತೀರ. ನಿಮ್ಮ ಒಂದು ನೀವು ತುಂಬ ಎಲ್ರಿಗೂ ಅಟ್ರ್ಯಾಕ್ಟಿವ್ ಆಗಿರುವಂಥ ವ್ಯಕ್ತಿಗಳು ನೀವಾಗಿರ್ತೀರ, ಅಮರರಾಗಿ ಉಳ್ಕೊಂಡಿರ್ತೀರ ನೀವು. ಮುಂದೆ ಈಗ ಏನೋ ಒಂದು ಕೆಲಸನ ಮಾಡ್ತಾ ಇರ್ಬೋದು, ಮೋಸ್ಟ್ಲಿ ಆ ಒಂದು ದೇವಸ್ಥಾನ ಕಟ್ಸೋದು ಇರಲಿ, ಈ ಥರ ಒಂದು ಏನೋ ಒಂದು ಮಾಡ್ತೀರಾ ನೀವು ಅಂತಲೂ ಇದೆ. ಮತ್ತು ನೀವು ನೀವೇನು ಮಾಡ್ತೀರಾ ಅಂದರೆ ಒಂದು ಅಮರತ್ವ ಇರುವಂಥ ವ್ಯಕ್ತಿಗಳಾಗ್ತೀರಾ ನೀವು.
ಹುಟ್ಟಿರೋದೇ ಆ ಉದ್ದೇಶವಾಗಿ. ಇದನ್ನು ಯಾರು ಚೂಸ್ ಮಾಡಿದ್ದೀರಾ ಅವರು ನೀವು ಉದ್ದೇಶಪೂರ್ವಕವಾಗಿ ಹುಟ್ಟಿರುವಂಥದ್ದು. ಏನೋ ಒಂದು ನಿಗೂಢತೆ ಇರುವಂಥದ್ದು, ಏನೋ ಒಂದು ಕೆಲಸ ಆಗಬೇಕಾಗಿದೆ ನಿಮ್ಮಿಂದ, ಆ ಕೆಲಸನ ಮಾಡೋದಕ್ಕೋಸ್ಕರ ನೀವು ಹುಟ್ಟಿರುವಂಥದ್ದು. ಆ ಕೆಲಸ ಕಂಪ್ಲೀಟ್ ಆಗೋವರೆಗೂ ಕೂಡ, ಆದಮೇಲೂ ಕೂಡ ನೀವು ಅಮರರಾಗಿ ಉಳ್ಕೊಂಡಿರುವಂಥದ್ದು ಆಗ್ತೀರಾ. ನಿಮಗೆ ತುಂಬ ಬೆಳಕು, ನಿಮ್ಮ ಜೀವನಕ್ಕೆ ಒಂದು ಬೆಳಕು ಇರುವಂಥದ್ದು, ತುಂಬ ಪ್ರಕಾಶಮಾನವಾಗಿರುವಂಥವ್ರು ನೀವು ಆಗಿರ್ತೀರ. The sun card ಬಂದಿದೆ. ನಿಮ್ಮ ಜೀವನ ತುಂಬ ಪ್ರಕಾಶಮಾನವಾಗಿ ಇರುತ್ತೆ ಇನ್ನು ಮುಂದೆ ಅಂತಲೂ ಬಂದಿರುವಂಥದ್ದು. ಏನೋ ಒಂದು ಮಾಡಬೇಕಾಗಿದೆ ನೀವು. ಇಲ್ಲಿ ಆಲ್ಮೋಸ್ಟ್ ಒಂದು ದೇವಸ್ಥಾನದ ಬಗ್ಗೆನೇ ಜಾಸ್ತಿ ನನಗೆ ಇಲ್ಲಿ ಗೊತ್ತಾಗ್ತಿರುವಂಥದ್ದು. ನಂಬರ್ 3 ಬಂದು ಆರೆಂಜ್ ಕಲರ್ ಫೆದರ್ ಬಂದು ನಿಮಗೆ ಏನು ಹೇಳ್ತಿದೆ ಅಂದರೆ, ನಿಮ್ಮ ಮನಸ್ಸಿನ ಮಾತನ್ನು ನೀವು ಒಂದು ಪವರ್ಫುಲ್ ಇರುವಂಥ ವ್ಯಕ್ತಿಗಳು, ಅಂದರೆ ಒಂದು ಸ್ಟ್ರೆಂತ್, ಒಂದು ಶಕ್ತಿ ಇರುವಂಥ, ಅಂದರೆ ಎಮೋಷನಲ್ಲಿ ಫೀಲ್ ಮಾಡುವಂಥ ವ್ಯಕ್ತಿಗಳು ನೀವಾಗಿರ್ತೀರಾ. ಎಮೋಷನ್ನೆಲ್ಲ ಬೇಗ ಹೊರ ಹಾಕುವಂತಹ ವ್ಯಕ್ತಿಗಳು ನೀವಾಗಿರ್ತೀರ. ಒಂದು ಸ್ವಲ್ಪ ದುಡ್ಡಿನ ವಿಚಾರದಲ್ಲೂ ಕೂಡ ಬ್ಯಾಲೆನ್ಸ್ ಮಾಡುವಂಥದ್ದು, ಈ ಥರ ಇರುವಂಥ ಎಷ್ಟೇ ದುಡ್ಡು ಬಂದ್ರೂ ಕೂಡ ನೀವು ಬ್ಯಾಲೆನ್ಸ್ ಮಾಡುವಂಥ ವ್ಯಕ್ತಿಗಳಾಗಿರ್ತೀರ. ಕ್ರಿಯೇಟಿವಿಟಿ ಕಡೆ ಜಾಸ್ತಿ ಗಮನನ ಕೊಡುವಂಥದ್ದು, ನೀವು ಇಂಟ್ಯೂಷನ್ನರಿಗೆ ಜಾಸ್ತಿ ಗಮನನ ಕೊಡುವಂಥದ್ದು, ಮತ್ತು ಎಮೋಷ್ನಲಿ ಬೇಗ ಎಮೋಷ್ನಲ್ ಆಗುವಂಥ ವ್ಯಕ್ತಿಗಳು ನೀವಾಗಿರ್ತೀರ. ಮತ್ತು ಇಲ್ಲಿ ಒಂದು ನೀವು ನಿಮ್ಮ ಮನಸ್ಸಿನಲ್ಲಿರುವಂಥ ಆ ದೇವಿಯನ್ನು, ನಿಮ್ಮ ಮನಸ್ಸಿನ ಒಳಗಡೆ ಇಟ್ಕೊಂಡಿರುವಂಥ ದೇವಿಯನ್ನು ಏನು ಮಾಡಬೇಕು ಅಂದರೆ ನೀವು ಹೊರಗಡೆ ತೆಗಿಬೇಕಾಗಿದೆ. ನೀವು ಮನಸ್ಸಲ್ಲಿರುವಂಥ ದೇವತೆಯನ್ನು ಸೀಕ್ರೆಟಾಗಿ ಇಟ್ಕೊಂಡಿರುವಂಥದ್ದು, ಅದನ್ನು ಹೊರಗಡೆ ಹಾಕಿ. ನಿಮ್ಮ ಮನಸ್ಸಿನಲ್ಲಿ ಆ ದೇವಿ ಇದ್ದಾಳೆ, ಅವರನ್ನು ಹೊರಗಡೆ ಮನಸ್ಸಿಂದ ಹೊರಗಡೆ ಹಾಕಬೇಕಾಗಿರುವಂಥದ್ದು. ಮತ್ತು ನೀವು ಏನಂದರೆ ಆಧ್ಯಾತ್ಮದ ಕಡೆ ಜಾಸ್ತಿ ಗಮನನ ಕೊಡ್ತಾ ಇರ್ಬೋದು. ನೀವು ಆಧ್ಯಾತ್ಮಿಕವಾಗಿ ಅಂದರೆ ಭಗವಂತನ ಜಾಸ್ತಿ ಪೂಜೆ ಮಾಡುವಂಥದ್ದು, ಅದರ ಕಡೆ ಗಮನನ ಕೊಡುವಂಥದ್ದು, ಅದರಿಂದ ಆ ಒಂದು ಕೇಂದ್ರಗಳನ್ನು ಓಪನ್ ಮಾಡುವಂಥದ್ದು, ಆಧ್ಯಾತ್ಮಿಕವಾಗಿ ಕೇಂದ್ರಗಳನ್ನು ಅಂದರೆ ಪವಿತ್ರವಾದ ಆಧ್ಯಾತ್ಮಿಕ ಕೇಂದ್ರಗಳನ್ನು ಓಪನ್ ಮಾಡುವಂಥದ್ದು ನೀವು ಆಗಿರ್ತೀರಾ. ಇನ್ನು ಮುಂದೆ ಮಾಡಬೇಕು ಅಂತ ನಿಮ್ಮ ಮೈಂಡಲ್ಲಿ ಇರ್ಬೋದು, ಅದನ್ನು ಮಾಡ್ತೀರಾ ಅಂತ ಬಂದಿರುವಂಥದ್ದು. ತುಂಬ ದೇವರನ್ನು ನಂಬುವಂಥ ವ್ಯಕ್ತಿಗಳು ನೀವಾಗಿರ್ತೀರಾ. ತುಂಬ ಶಾಂತ ಸ್ವಭಾವದವರು ನೀವಾಗಿರ್ತೀರಾ ಇನ್ನು ಮುಂದೆ ಅಂತ ಬಂದಿರುವಂಥದ್ದು. ನಿಮ್ಮ ಮನಸ್ಸಿನಲ್ಲಿ ಒಂದು ಪವಿತ್ರವಾದ ದೇವಿ ನಿಮ್ಮ ಮನಸ್ಸಿನಲ್ಲಿ ಇರುವಂಥದ್ದು.
ನಿಮ್ಮ ಇನ್ನು ಮುಂದೆ ನೀವು ಏನೋ ಒಂದು ಅಚೀವ್ ಮಾಡಬೇಕು, ಏನೋ ದೇವರ ವಿಚಾರವಾಗಿ ಮಾಡಬೇಕು ಅಂತ ಅಂದರೆ ಅದು ಆಗುವಂಥದ್ದು. ನಿಮಗೆ ಒಂದು ಜೀವನದಲ್ಲಿ ಬದಲಾವಣೆಗಳು ಬರುವಂಥದ್ದು, ಆ ದೇವರ ಕೃಪೆಯಿಂದ ಒಂದು ಬದಲಾವಣೆ ಆಗುವಂಥದ್ದು ಇಲ್ಲಿ ಕಾಣಿಸ್ತಾ ಇದೆ. ಅವರ ಅನುಗ್ರಹ ನಿಮ್ಮ ಮೇಲೆ ಇರುತ್ತೆ. ಯಾವುದೇ ರೀತಿಯಾಗಿ ನೀವು ಯೋಚನೆನ ಮಾಡ್ತಾ ಇರ್ಬೋದು, ನಾನು ಮುಂದೆ ಹೋಗ್ತೀನಾ ಇಲ್ವೋ ಅನ್ನೋದ್ರ ಬಗ್ಗೆ ಯೋಚನೆ ಮಾಡ್ತಾ ಇರ್ಬೋದು, ದುಡ್ಡಿನ ಬಗ್ಗೆ ಯೋಚನೆ ಮಾಡ್ತಾ ಇದ್ದೀರಾ ನೀವು. ತುಂಬ ಮನಸ್ಸಿಗೆ ಬೇಜಾರಾಗಿರುವಂಥದ್ದು ದುಡ್ಡಿನ ವಿಚಾರವಾಗಿಯೂ ಕೂಡ. ಬಟ್ ಆದರೆ ಯೋಚನೆ ಮಾಡಬೇಡಿ, ಯಾವುದೇ ರೀತಿ ತೊಂದರೆ ಇಲ್ಲದೇನೂ ಕೂಡ ನೀವು ಏನೋ ಒಂದು ಅಚೀವ್ ಮಾಡ್ತೀರಾ. ಈ ದುಡ್ಡಿನ ವ್ಯವಹಾರಕ್ಕೆ ಬಂದರೆ ನಿಮಗೆ ದುಡ್ಡು ಇಲ್ಲ ಅಂದ್ರೂ ಕೂಡ ಏನೋ ಒಂದು ಅಚೀವ್ ಮಾಡುವಂಥ ವ್ಯಕ್ತಿಗಳು ನೀವಾಗಿರ್ತೀರ ಇನ್ನು ಮುಂದೆ ಅಂತ ಇಲ್ಲಿ ಬಂದಿರುವಂಥದ್ದು. Thank you so much. Number 3 ಬಂದು, ಸಾರಿ, ನಂಬರ್ 4 ಬಂದು ನಂಬರ್ 4 6, the sixth house ಬಂದಿದೆ. The work, health and duty are of your life. ನೀವು ಏನಂತ ಅಂದರೆ ಒಂದು ನಿಮ್ಮ ಮನಸ್ಸಿಗೆ ಮತ್ತು ಆರೋಗ್ಯದ ಕಡೆ ಗಮನನ ಕೊಡುವಂಥ ವ್ಯಕ್ತಿಗಳು ನೀವು ಆಗಿರ್ತೀರ. ನಿಮ್ಮ ಕಾರ್ಯದ ಕಡೆ, ಒಂದು ಹೆಲ್ತ್ ಬಗ್ಗೆ, ಒಂದು ಕೆಲಸದ ಬಗ್ಗೆ, ನಿಮ್ಮ ಲೈಫ್ ಬಗ್ಗೆ ಗಮನ ಕೊಡುವಂಥ ವ್ಯಕ್ತಿಗಳು ನೀವಾಗಿರ್ತೀರ. ತುಂಬ ಧೈರ್ಯವಂತರು ಕೂಡ ಆಗಿರುವಂಥದ್ದು, ತುಂಬ ಶಕ್ತಿ ಇರುವಂಥ ವ್ಯಕ್ತಿಗಳು, ಕ್ರಿಯೇಟಿವಿಟಿ ಕಡೆ ಗಮನ ಕೊಡುವಂಥ ವ್ಯಕ್ತಿಗಳು ನೀವಿರ್ತೀರ. ಮತ್ತು ಹೆಲ್ತ್ ಬಗ್ಗೆ ತುಂಬಾ ಅಂದರೆ ಹೆಲ್ತ್ ಬಗ್ಗೆ ತುಂಬ ಪ್ರಾಬ್ಲಮ್ಸ್ ಆಗ್ತಾ ಇರುವಂಥದ್ದು ನೀವು ಸರಿ ಮಾಡ್ಕೋತೀರಾ, ಮತ್ತು ಪ್ರಾಬ್ಲಮ್ಸ್ ಆಗುವಂಥ ವ್ಯಕ್ತಿಗಳು ಆಗಿರ್ತೀರ ನೀವು. ಹೆಲ್ತ್ ಕಡೆ ತುಂಬ ಗಮನನ ಕೊಡ್ತೀರಾ, ಕೆಲಸದ ಕಡೆ. ಇನ್ನು ಮುಂದೆ ಬರುವಂಥದ್ದಾದರೆ ಇನ್ನು ಏನು ಬದಲಾವಣೆಗಳಾಗ್ತಾ ಇದೆ ಅಂತ ಬಂದರೆ ನೀವು ಕೆಲಸದ ಕಡೆ ಗಮನ ಕೊಡುವಂಥದ್ದು, ಹೆಲ್ತ್ ಕಡೆ ಗಮನ ಕೊಡುವಂಥದ್ದು, ನೀವು ಮಾಡುವಂಥ ಡ್ಯೂಟಿ ಬಗ್ಗೆ ಗಮನ ಕೊಡುವಂಥದ್ದು, ನಿಮ್ಮ ಲೈಫ್ ಬಗ್ಗೆ ಗಮನ ಕೊಡುವಂಥ ವ್ಯಕ್ತಿಗಳು ನೀವಾಗಿರ್ತೀರ. ಆರೋಗ್ಯ ಸಮಸ್ಯೆ ಕಡೆನೂ ಒಂದು ಸ್ವಲ್ಪ ಗಮನನ ಕೊಟ್ಟಿರ್ತೀರ ನೀವು, ನಿಮ್ಮ ಆರೋಗ್ಯದ ಕಡೆ ಅಂತಾನೂ ಇದೆ. ಧೈರ್ಯವಂತರು ಕೂಡ ನೀವು ಆಗಿರ್ತೀರಾ. ಇನ್ನು ಮುಂದೆ ತುಂಬ ಸ್ಟ್ರಾಂಗ್ ಪರ್ಸನ್ ಆಗ್ತೀರಾ ನೀವು. ಕ್ರಿಯೇಟಿವಿಟಿ ಕಡೆ ತುಂಬ ಗಮನನ ಕೊಡ್ತೀರಾ ಅಂತ ಬಂದಿರುವಂಥದ್ದು. Thank you. Number 5 ಬಂದು ಗ್ರೀನ್ ಇದೆ. ಗ್ರೀನ್ ಕಲರ್ ಯಾರೆಲ್ಲ ಫೆದರ್ನ ತೊಗೊಂಡಿದ್ದೀರಾ, ನೀವು ಗುಡ್ ಲಕ್ ಬಗ್ಗೆ ಯೋಚನೆ ಮಾಡ್ತಾ ಇದ್ದೀರಾ, ಗುಡ್ ಲಕ್ ಬರುವಂಥದ್ದು, ಫಾರ್ಚೂನ್ ಬಗ್ಗೆ ಯೋಚನೆ ಮಾಡ್ತಾ ಇದ್ದೀರಾ, ಪ್ರಾಸ್ಪರಿಟಿ ಬಗ್ಗೆ ಯೋಚನೆ ಮಾಡ್ತಾ ಇದ್ದೀರಾ, ಗ್ರೋತ್ ಬಗ್ಗೆ ಯೋಚನೆ ಮಾಡ್ತಾ ಇರುವಂಥದ್ದು, ಒಂದು ಅಬಂಡೆನ್ಸ್ ನೀವು ಅಂದ್ಕೊಂಡಿರೋ ಥರ ಆಗುವಂಥದ್ದು ಆಗುತ್ತಾ ಅಂತ ಯೋಚನೆ ಮಾಡ್ತಾ ಇರುವಂಥದ್ದು. ನೀವು ಏನಂತ ಅಂದರೆ ತುಂಬ ಯಶಸ್ಸನ್ನು ಕಾಣಬೇಕು ಅಂತ ಯೋಚನೆ ಮಾಡ್ತಿರುವಂಥ ವ್ಯಕ್ತಿಗಳು ಆಗಿರ್ತೀರ. ಮುಂದೆನೂ ಕೂಡ ಮಾಡುವಂಥದ್ದು ನಿಮ್ಮ ಜೊತೆ ಒಂದು ಆ ಶಕ್ತಿ ಇದೆ. ನಾನು ಈ ಥರ ಮಾಡಬೇಕು ಅನ್ನೋ ಶಕ್ತಿ ನಿಮ್ಮಲ್ಲಿ ಇರೋದ್ರಿಂದ ಇನ್ನು ಮುಂದೆ ಅದು ಆಗುವಂಥದ್ದು. ನಿಮಗೆ ಯಾರೋ ಟೀಚ್ ಮಾಡ್ತಾ ಇದ್ದಾರೆ, ಪರಿಹಾರ ಮಾಡ್ಕೊಳ್ಳೋದು ಹೇಗೆ ಅಂತ ನಿಮಗೆ ಗೊತ್ತಿರುವಂಥದ್ದು, ಮತ್ತು ಹೇಗೆ ಕಲಿಬೇಕು ಅನ್ನೋ ಸಾಮರ್ಥ್ಯನ ನೀವು ಹೊಂದಿರುವಂಥ ವ್ಯಕ್ತಿಗಳಾಗಿರ್ತೀರ. ಮತ್ತು ಅದನ್ನು ಸರಿ ಮಾಡ್ಕೊಳ್ಳೋದು ಹೇಗೆ ಅಂತಲೂ ನಿಮಗೆ ಗೊತ್ತಿರುವಂಥದ್ದು. ನಿಮ್ಮ ಜೊತೆಗೆ ನೀವು ಏಂಜಲ್ ಸಪೋರ್ಟ್ ಇದೆ ನಿಮ್ಮ ಜೊತೆ, ನೀವು ನಂಬಿರುವಂಥ ದೈವ ನಿಮ್ಮ ಜೊತೆ ಇದೆ. ಒಂದು ಒಳ್ಳೆ ದಾರೀಲಿ ಹೋಗಬೇಕು ಅನ್ನೋ ದಾರಿನ ತೋರಿಸೋವಂಥದ್ದು ನಿಮ್ಮ ದೈವ ಆಗಿರುತ್ತೆ. ನಿಮ್ಮ ದೈವ ಬಂದು ನಿಮಗೆ ಸಪೋರ್ಟ್ ಮಾಡುವಂಥದ್ದು ಯಾವ ರೂಪದಲ್ಲಾದರೂ ಬರ್ಬೋದು. ಒಂದು ಹೇಳುವಂಥದ್ದು ನಿಮಗೆ ಸರಿ ದಾರೀಲಿ ನಡೀರಿ, ಸರಿ ದಾರೀಲಿ ಹೋಗು ಅನ್ನೋದನ್ನು, ಸಾರಿ, ಸರಿ ದಾರಿಯಲ್ಲಿ ಹೋಗಿ ಅನ್ನೋದನ್ನು ಸಹ ಅವರು ಬಂದು ನಿಮಗೆ ಹೇಳುವಂಥದ್ದು ಇದೆ. ಇನ್ನು ಮುಂದೆ ಏನಂತ ಅಂದರೆ ನೀವು ಪರಿಹಾರದ ಕಡೆ ಯೋಚನೆ ಮಾಡ್ತಾ ಇದ್ದೀರಾ ಅಂದರೆ ಅದಕ್ಕೆ ಒಂದು ಟೀಚ್ ಮಾಡುವಂಥವ್ರು ನಿಮ್ಮ ಜೊತೆಗೆ ಬರ್ತಾರೆ. ನಿಮ್ಮ ಜೀವನಕ್ಕೆ ಏನೋ ಒಂದು ಏನು ಪ್ರಾಬ್ಲಮ್ಸ್ ಇದೆ ಅದನ್ನೆಲ್ಲ ಪರಿಹಾರ ಮಾಡೋದಕ್ಕೆ ನೀವು ನಂಬಿರುವಂಥ ದೈವ ಯಾರ ರೂಪದಲ್ಲಾದರೂ ಬರ್ಬೋದು. ನೀವು ಸಕ್ಸಸ್ಸನ್ನು ಕಾಣ್ತಾ ಇದ್ದೀರಾ. ಇನ್ನು ಮುಂದೆ ಸಕ್ಸಸ್ ಬರುವಂಥ ಸಾಧ್ಯತೆ ಇದೆ. ಗ್ರೋತ್ ಕಡೆ ಗಮನನ ಕೊಟ್ಟಿದ್ದೀರಾ, ಅದರಲ್ಲೂ ಕೂಡ ಸಕ್ಸಸ್ಸನ್ನು ನೀವು ಕಾಣ್ತಾ ಇದ್ದೀರಾ. ತುಂಬ ಗುಡ್ ಲಕ್ ನಿಮ್ಮ ಜೀವನಕ್ಕೆ ಬರ್ತಾ ಇದೆ. ಯಾವುದೇ ಮಾಡೋಕ್ಕೋದ್ರೂ, ನೀವು ಏನೇ ಕೆಲಸಕ್ಕೆ ಕೈ ಹಾಕಿದ್ರೂ ಕೂಡ ನೀವು ನಿಮ್ಮ ಜೊತೆ ಶಕ್ತಿ ಇದ್ದೇ ಇರ್ತಾರೆ. ನಿಮ್ಗೆ ಯಾರಾದರೂ ಒಬ್ಬರು ಟೀಚ್ ಮಾಡೋರು ಇದ್ದೇ ಇರ್ತಾರೆ. ನಿಮ್ಮ ಸಪೋರ್ಟಿಗೆ ಯಾರಾದರೂ ಒಬ್ಬರು ಬಂದೇ ಬರ್ತಾರೆ. ನಿಮಗೆ ಆ ಹೀಲಿಂಗ್ ಪವರ್ ಇದೆ. ಯಾರು ನಿಮ್ಮ ಮನಸ್ಸಿನ ಮುಖಾಂತರನೂ ಕೂಡ ಆ ಶಕ್ತಿ ನಿಮಗೆ ಸಪೋರ್ಟ್ ಮಾಡುವಂಥದ್ದು ಇಲ್ಲಿ ಕಾಣಿಸ್ತಾ ಇರುವಂಥದ್ದು. Thank you so much. ಯಾರಿಗೆಲ್ಲ ಈ ಫೆದರ್ ರೀಡಿಂಗ್ ಇಷ್ಟ ಆಯಿತು, ಪ್ಲೀಸ್ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ದಯವಿಟ್ಟು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. Thank you so much. ಎಲ್ಲರಿಗೂ ಧನ್ಯವಾದಗಳು.